ನಮಸ್ಕಾರ ಫ್ರೆಂಡ್, ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಆಗಿ ಹಾಗೆ ಲೈಕ್ ಮಾಡಿ, ಒಂದು ಶೇರ್ ಮಾಡಿ ಫ್ರೆಂಡ್. ಫ್ರೆಂಡ್, ಇಲ್ಲಿ ಕಾಂಗ್ರೆಸ್ ಸರ್ಕಾರ ಗ್ಯಾರಂಟಿಯಿಂದನೇ ಸರ್ಕಾರ ಬಂತು ಅನ್ನೋದು ನಿಮಗೆ ಗೊತ್ತೇ ಇದೆ. ಅದೇ ಥರ ಗ್ಯಾರಂಟಿನೂ ಸಹ ಅವರು ಐದು ಗ್ಯಾರಂಟಿಗಳು ಸಹ ಜನಗಳಿಗೆ ಕೊಟ್ಟಿದ್ರು. ಮಹಿಳೆಯರಿಗೆ ಪ್ರತಿಯೊಂದು ಕರೆಂಟ್ ಬಿಲ್ ಆಗಿರ್ಬೋದು, ಎಲ್ಲ ನಿಮ್ಗೆ ಗೊತ್ತಿರುತ್ತೆ. ಆ ಸ್ಕೀಮ್ಗಳು ಪ್ರತಿಯೊಂದು ಅಲ್ಲಿ ಗ್ಯಾರಂಟಿಗಳು ಕೊಟ್ಟಿದ್ರು. ಅದರ ಪ್ರಮುಖವಾದದ್ದು ಅಂದರೆ ಗೃಹಲಕ್ಷ್ಮಿ ಯೋಜನೆ, ಮಹಿಳೆಯರ ಖಾತೆಗೆ 2000 ರೂಪಾಯಿ. ಇತ್ತೀಚಿನ ದಿನಗಳಲ್ಲಿ ಇದೊಂಥರ ಚರ್ಚೆಯಾಗಿ ಗಾಸಿಪ್ ಆಗಿತ್ತು, ಇಲ್ಲಿ ಎಲ್ಲ ಗ್ಯಾರಂಟಿಗಳು ನಿಲ್ಲಿಸ್ತಾರೆ ಸರ್ಕಾರ ಅಂತ. ಅದು ಈಗ ಸಿದ್ದರಾಮಯ್ಯ, ಮುಖ್ಯಮಂತ್ರಿ ಸಿದ್ದರಾಮಯ್ಯ ಖಡಕ್ಕಾಗಿ ತಿಳಿಸಿದ್ದಾರೆ, ಇಲ್ಲಿ ಐದು ಗ್ಯಾರಂಟಿಗಳು ಯಾವುದೇ ಕಾರಣಕ್ಕೂ ನಾವು ನಿಲ್ಲಿಸಲ್ಲ. ನಾವು ಏನು ಲೋಕಸಭೆ ಚುನಾವಣೆಯಲ್ಲಿ ಕಮ್ಮಿ ಬಂದಿರ್ಬೋದು, ಹೋದ ಸರಿ ಲೋಕಸಭೆ ಚುನಾವಣೆಯಲ್ಲಿ ತೀರಾ ನಮ್ಮ ಕ್ಷೇತ್ರ ಒಂದಿತ್ತು. ಬಟ್ ಈಗ ಒಂಬತ್ತು ಕ್ಷೇತ್ರದಲ್ಲಿ ನಾವು ಬಂದಿದ್ದೀವಿ, ಅದು ಗ್ಯಾರಂಟಿ ಮುಖಾಂತರ ಅಂತಲೇ ತಿಳಿಸ್ಬೋದು. ಹಾಗಾಗಿ ನಮಗೆ ಹೋದ ಸರಿಗಿಂತ ಈ ಸರಿ ಹೆಚ್ಚಿಗೆ ನಮಗೆ ಲೋಕಸಭಾ ಚುನಾವಣೆಯಲ್ಲಿ ಫಲಿತಾಂಶ ಬಂದಿದೆ. ನಾವು ಯಾವುದೇ ಕಾರಣಕ್ಕೂ ಐದು ಗ್ಯಾರಂಟಿಗಳು ನಾವು ನಿಲ್ಲಿಸಲ್ಲ. ನಮ್ಮ ಪಕ್ಷದವರು ಹೇಳಿದ್ರು, ಅವರು ಸಹ ನಾನು ಈಗ ತಿಳಿಸ್ತಾ ಇದ್ದೀನಿ. ಐದು ಗ್ಯಾರಂಟಿಯಲ್ಲಿ ಮುಖ್ಯಮಂತ್ರಿಯಾದ ನಾನು ಖಂಡಿತವಾಗಿ ನಾನು ನಿಲ್ಲಿಸಲ್ಲ. ನಿಮಗೆ ಖಂಡಿತವಾಗಿ ಐದು ಗ್ಯಾರಂಟಿಗಳು ಚಾಲ್ತಿಯಲ್ಲಿರುತ್ತೆ ನಮ್ಮ ಸರ್ಕಾರ 5 ವರ್ಷ ಅಂತ ಇಲ್ಲಿ ತಿಳಿಸಿದ್ದಾರೆ. ಮತ್ತು ಇನ್ನೊಂದು ಹೊಸ ಅಪ್ಡೇಟು ಅಂದರೆ ಸರ್ಕಾರದಿಂದ ಫ್ರೆಂಡ್, ಈಗ 10 ವರ್ಷ ಮೇಲ್ಪಟ್ಟು ಆಧಾರ್ ಕಾರ್ಡ್ ಏನಿರ್ತಾವೋ ಅವು ನೀವು ಮತ್ತೊಮ್ಮೆ ಅಪ್ಡೇಟ್ ಮಾಡಿಸ್ಬೇಕಂದ್ರೆ KYC ಮಾಡಿಸ್ಬೇಕಾಗುತ್ತೆ. ಈಗ ಎಕ್ಸಾಂಪಲ್ ನಿಮಗೆ ಗೃಹಲಕ್ಷ್ಮಿ ಯೋಜನೆಯರು ಹಿರಿಯರು ಏನು 10 ವರ್ಷ ವಯಸ್ಸಾದಂಥವ್ರು ಇರ್ತಾರೆ, ಅವರು ಎಕ್ಸಾಂಪಲ್ಲು ಆಧಾರ್ ಕಾರ್ಡ್ ಅಪ್ಡೇಟ್ ಮಾಡಿಸಿರಲ್ಲ. ಅವಾಗ ಅವ್ರಿಗೆ ಗೃಹಲಕ್ಷ್ಮಿ ಯೋಜನೆ ಇಲ್ಲಿ 2000 ರೂಪಾಯಿ ಬರೋದು ನಿಂತೋಗುತ್ತೆ. ಅನ್ನಭಾಗ್ಯ ಯೋಜನೆಯಲ್ಲಿ ಅಲ್ಲೂ ಸಹ ಸಿಗೋದು ನಿಂತೋಗುತ್ತೆ. ಯಾಕೆಂದರೆ ಆಧಾರ್ ಕಾರ್ಡ್ ಅಪ್ಡೇಟ್ ಆಗಿಲ್ಲ ಅಂದರೆ ಇಲ್ಲಿ ರೇಷನ್ ಕಾರ್ಡಿಗೆ ಅಪ್ಡೇಟ್ ತಾಳಲ್ಲ. ಹಾಗಾಗಿ ಇಲ್ಲಿ ಎಲ್ಲವಕ್ಕೂ ಸಹ ಇಲ್ಲಿ ಆಧಾರ್ ಕಾರ್ಡ್ ಅಪ್ಡೇಟ್ ಬೇಕೇ ಬೇಕು. ಹಾಗಾಗಿ 10 ವರ್ಷ ಮೇಲ್ಪಟ್ಟು ಯಾರೇ ಆಗಿರಲಿ, ಹೊಸ್ತು ಇನ್ನೂ ಮಾಡಿಸಿಲ್ಲ ಅಂತವರು ದಯವಿಟ್ಟು ಹೋಗಿ ನೀವು ಅಪ್ಡೇಟ್ ಮಾಡಿಸಬೇಕು. ಮಹಿಳೆಯರು ಅಥವಾ ಹಿರಿಯರೇ ಆಗಿರಲಿ, ಯಾರೇ ಆಗಿರಲಿ, 10 ವರ್ಷ ಮೇಲ್ಪಟ್ಟಿರೋವಂಥ ಆಧಾರ್ ಕಾರ್ಡ್ ಅಪ್ಡೇಟ್ ನೀವು KYC ನೀವು ಮಾಡಿಸಿ. ಅಂದರೆ KYC ನಿಮ್ಮ ಏನು ಸೇವಾ ಕೇಂದ್ರಗಳಲ್ಲಿ ಹೋಗಿ ನೀವು ಅಪ್ಡೇಟ್ ಮಾಡಿಸ್ಬೇಕಾಗುತ್ತೆ. ಮತ್ತು ಇಲ್ಲಿ ನೀವೇನೋ ಮಾಡಿಸಿದರೆ, 10 ವರ್ಷ ಒಳಗಡೆ ನೀವೇನಾರು ಮಾಡಿಸಿದರೆ, ಈಗ ಮಾಡಿಸಿ 2 ವರ್ಷ ಆಯಿತು, 3 ವರ್ಷ ಆಯಿತು, 4 ವರ್ಷ, 5 ವರ್ಷ ಈ ಥರ ಆಗಿದೆ, ಅಪ್ಡೇಟ್ ಏನೋ ಅವಶ್ಯಕತೆ ಇರೋಲ್ಲ. ಯಾಕೆಂದರೆ ಅದು ನೀವು ಮಾಡಿಸಿರ್ತೀರ. ಹಾಗಾಗಿ 10 ವರ್ಷದಿಂದ ಯಾರೂ ಮಾಡಿಸಿಲ್ಲ ಅಂದರೂ ಹೋಗಿ ನೀವು ಮಾಡಿಸ್ಕೊಳ್ಳಿ. ಯಾಕೆಂದರೆ ನಾಳೆ ಗೃಹಲಕ್ಷ್ಮಿ ಯೋಜನೆ ಅಡಿಯಲ್ಲಿ ಮಹಿಳೆಯರು ಹಣ ಬರ್ತಾಯಿದೆ, ಅದನ್ನು ನಿಂತೋಗ್ಬಿಡುತ್ತೆ. ಹಾಗಾಗಿ ನೀವು ಏನು 10 ವರ್ಷದೊಳಗೆ ನೀವು ಮಾಡಿಸಿಲ್ಲ ಅಂದರೆ 10 ವರ್ಷ ಮೇಲ್ಪಟ್ಟವರು ನೀವು ಹೋಗಿ ಸೇವಾ ಕೇಂದ್ರಗಳಲ್ಲಿ ಹೋಗಿ ನೀವು ಅಪ್ಡೇಟ್ ಮಾಡಿಸಿ ಅಂತ ನಿಮಗೆ ತಿಳಿಸಿ. ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಆಗಿ, ಹಾಗೆ ಲೈಕ್ ಮಾಡಿ, ಒಂದು ಶೇರ್ ಮಾಡಿ. ನಮಸ್ಕಾರ.